ಗೃಹಲಕ್ಷ್ಮಿ ಯೋಜನೆ ಮೂರು ಕಂತಿನ ಹಣ ಒಟ್ಟಿಗೆ ಜಮೆ: ಲಕ್ಷ್ಮೀ ಹೆಬ್ಬಾಳ್ಕರ್. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯಡಿ ಪ್ರತಿ ತಿಂಗಳು ಮನೆಯ ಯಜಮಾನಿಯರ ಖಾತೆಗೆ 2000 ರೂಪಾಯಿ ವರ್ಗಾವಣೆ ಮಾಡಲಾಗುತ್ತದೆ. ಆದರೆ ಕೆಲ ತಿಂಗಳಿನಿಂದ ಈ ಹಣವು ಜಮೆಯಾಗದ ಕಾರಣ ಸರ್ಕಾರ ಫಲಾನುಭವಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಬಾಕಿ ಇರುವ ಮೂರು ಕಂತಿನ ಹಣವನ್ನು ಒಟ್ಟಿಗೆ ಹಾಕಲಾಗುವುದು ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ.
ಲಕ್ಷ್ಮಿ ಹಣ ಈಗಾಗಲೇ 2 ತಿಂಗಳ, 3 ತಿಂಗಳದ್ದು ಮಾರ್ಚ್ವರೆಗೆ ಹಣ ಈಗಾಗಲೇ ನಮ್ಮ ಇಲಾಖೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ಜನವರಿ, ಫೆಬ್ರವರಿ, ಮಾರ್ಚ್ ಹಣ ಈಗಾಗಲೇ ನಮ್ಮ ಖಾತೆಗೆ ಬಂದಾಗಿದೆ. ಇನ್ನೇನು ನಾವು ಅವ್ರಿಗೆ ಹಾಕಬೇಕಷ್ಟೆ.
ಮೇ ತಿಂಗಳಲ್ಲಿ ಜನವರಿ, ಫೆಬ್ರವರಿ ಹಾಗೂ ಮಾರ್ಚ್ ತಿಂಗಳ ಮೂರು ಕಂತಿನ ಹಣ ಬಿಡುಗಡೆ ಮಾಡಲಾಗುವುದು ಅಂತ ಭರವಸೆಯನ್ನು ಕೂಡ ನೀಡಿದ್ದಾರೆ. ಈಗಾಗಲೇ ಹಣಕಾಸು ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ. 3 ತಿಂಗಳ ಹಣ ಬಿಡುಗಡೆಯಾಗುವುದು ಗ್ಯಾರಂಟಿ. ಇನ್ನೊಂದು ವಾರದಲ್ಲಿ ಒಂದು ತಿಂಗಳ ಹಣ, ಮತ್ತೊಂದು ವಾರದಲ್ಲಿ ಇನ್ನೊಂದು ತಿಂಗಳ ಹಣವನ್ನು, ಹೀಗೆ ಮೇ ತಿಂಗಳಲ್ಲಿ ಒಟ್ಟು ಮೂರು ಕಂತಿನ ಹಣವನ್ನು ಫಲಾನುಭವಿಗಳ ಖಾತೆಗೆ ಜಮಾ ಆಗಲಿದೆ ಅಂತ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನೊಂದು ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಮಾಡಲಾಗುವುದು. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಭರವಸೆಯನ್ನ ನೀಡಿದ್ದಾರೆ ಎಂದು ಸಚಿವೆಯರು ನಿನ್ನೆಯೂ ಸ್ಪಷ್ಟಪಡಿಸಿದ್ದರು.
ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸೊ ಮೊದಲನೇ ಕಂತು, ಎರಡನೇ ಕಂತು ಏನು ಒಂದು ವಾರದ ಒಳಗಡೆ ಎಲ್ಲ ಬಿಡುಗಡೆ ಮಾಡಲಿಕ್ಕೆ, ಅಂದರೆ ಒಂದು ವಾರ, ಒಂದು ವಾರ, ಒಂದು ವಾರ ಈ ರೀತಿ. ಬಟ್ ಹಣ ಬಂದಿದೆ. ಮಾರ್ಚ್ 31 ಅನ್ನೋದ್ರಿಂದ, ಅಂದರೆ ಹೊಸ ವರ್ಷ ಪ್ರಾರಂಭ ಆಯ್ತಲ್ಲ, ಸ್ವಲ್ಪ ಡಿಲೇ ಆಯಿತು. ಬಟ್ ಈಗ ಮತ್ತೆ ಯಥಾ ಪ್ರಕಾರ ಲಕ್ಷ್ಮಿ ಹಣ ಈಗಾಗಲೇ 2 ತಿಂಗಳ, 3 ತಿಂಗಳದ್ದು ಮಾರ್ಚ್ವರೆಗೆ ಹಣ ಈಗಾಗಲೇ ನಮ್ಮ ಇಲಾಖೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ಜನವರಿ, ಫೆಬ್ರವರಿ, ಮಾರ್ಚ್ ಹಣ ಈಗಾಗಲೇ ನಮ್ಮ ಖಾತೆಗೆ ಬಂದಾಗಿದೆ. ಇನ್ನೇನು ನಾವು ಅವ್ರಿಗೆ ಹಾಕಬೇಕಷ್ಟೆ. ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸೊ ಮೊದಲನೇ ಕಂತು, ಎರಡನೇ ಕಂತು ಏನು ಒಂದು ವಾರದ ಒಳಗಡೆ ಎಲ್ಲ ಬಿಡುಗಡೆ ಮಾಡಲಿಕ್ಕೆ, ಅಂದರೆ ಒಂದು ವಾರ, ಒಂದು ವಾರ, ಒಂದು ವಾರ ಈ ರೀತಿ. ಬಟ್ ಹಣ ಬಂದಿದೆ. ಮಾರ್ಚ್ 31 ಅನ್ನೋದ್ರಿಂದ, ಅಂದರೆ ಹೊಸ ವರ್ಷ ಪ್ರಾರಂಭ ಆಯ್ತಲ್ಲ, ಸ್ವಲ್ಪ ಡಿಲೇ ಆಯಿತು. ಬಟ್ ಈಗ ಮತ್ತೆ ಯಥಾ ಪ್ರಕಾರ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.